ಬರ್ಲಿಲ್ಲ ಅಲ್ಲ ರೀ, ಫೋನ್ ಬೇರೆ not reachable ಇದೆ, ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ. ಒಂದ್ ವೇಳೆ ಏನಾದ್ರೂ ಶತ್ರುಗಳು ಮತ್ತೆ ನಮ್ಮ ಗಡಿ ಒಳಗಡೆ ನುಗ್ಬಿಟ್ಟು ಯುದ್ಧ ಏನಾದ್ರೂ ಪ್ರಾರಂಭವಾಯ್ತಾ? ಚೇಚೆ, ಹಾಗಾಗೋದಕ್ಕೆ ಸಾಧ್ಯನೇ ಇಲ್ಲ. ಆ ಥರ ಏನಾದ್ರೂ ಇದ್ದಿದ್ರೆ ಅವ್ರನ್ನ ಫೋನ್ ಮಾಡಿ ಇನ್ಫಾರ್ಮೇಶನ್ ಕೊಟ್ಟೇ ಕೊಡ್ತಿದ್ರು. ಏನಾದ್ರೂ ಆಗ್ಲಿ, ಅವ್ರು ಬರೋವರೆಗೂ ಅವರ ಸವಿನೆನಪಲ್ಲೇ ಒಂದು ಕವಿತೆಯನ್ನ ಬರೆಯೋಣ. ಭೂಮಿಗೆ ಬೆಳಕು ನೀಡುವ ಸೂರ್ಯ ಅಜರಾಮರ ಆಬಾನಿನಲ್ಲಿ, ಭೂಮಿಗೆ ಬೆಳಕು ನೀಡುವ ಸೂರ್ಯ ಅಜರಾಮರ ಆಬಾನಿನಲ್ಲಿ, ಈ ಸುಮತಿಯ ಬಾಳಲ್ಲಿ ಬೆಳಕು ನೀಡುವ ಸೂರ್ಯ ವಿರಾಜಮಾನ ಈ ನನ್ನ ಪುಟ್ಟ ಹೃದಯದಲ್ಲಿ.
ಮಾವು ಮಲ್ಲಿಗೆಯಂತೆ, ಬೆಲ್ಲ ಬೆಳಸಿಯಂತೆ, ಕಲ್ಲು ಸಕ್ಕರೆಯಂತೆ, ಹಾಲು ಜೇನಿನಂತೆ, ಸಂತಸದ ಹೊಳೆ ಹರಿಸಿದೆ ನನ್ನ ಬದುಕಲ್ಲಿ ನೀನು. ಈ ಕ್ಷಣದಿ ಬಂದೆ ನಿನ್ನೆದುರಲ್ಲಿ ನಾನು.
ಸೂರ್ಯ, ಇಷ್ಟೊತ್ತರೆಗೂ ಎಲ್ಲಿದ್ರಿ, ಯಾವಾಗ ಬಂದ್ರಿ?
ಇಲ್ಲೇ ಇದ್ದೆ.
ಹಾ ಹಾ
ಕಣ್ಣಿಗೆ ಹಬ್ಬವನ್ನುಂಟು ಮಾಡುವ ಈ ಬಣ್ಣ ಬಣ್ಣದ ಹೂಗಳ ಮಧ್ಯೆ ನಿನ್ನ ಸ್ವರ ಮಾಧುರ್ಯದಿಂದ ಕವನವನ್ನ ವಾಚಿಸುತ್ತಿದ್ದೀಯಲ್ಲ, ಆವಾಗಲೇ ಬಂದೆ.
ಹಾ ಹಾ ಹ್ಮ್ ಹ್ಮ್
ಹ್ಮ್ ಏನಮ್ಮವರು ಕವಯಿತ್ರಿ ಆಗ್ತಾ ಇದ್ದೀರಾ?
ಇದಕ್ಕೆಲ್ಲ ಕಾರಣ ನೀವೇನೆ.
ನಾನಾ? ನಾನು ಅದು ಹೇಗೆ ಕಾರಣ ಆಗ್ತೀನಿ?
ಹೇಗೆ ಅಂತ ಕೇಳ್ತೀರಲ್ಲ ರೀ, ನೀವು ನನಗೆ ಬರೀತಾ ಇದ್ದ ಒಂದೊಂದು ಪತ್ರ ಕೂಡ ಒಂದೊಂದು ಕವನಗಳಿದ್ದಂತೆ.
ಹಾ ಆಹಾ,
ಅದನ್ನ ಓದ್ತಾ ಓದ್ತಾ ಏ ನಿಮ್ಮ ಸವಿ ನೆನಪಲ್ಲೇ ನಾನು ಕಾಲ ಕಳೀತಾ ಇದ್ದೆ. ಹ್ಮ್ ಹಾಗಾದ್ರೆ
ಹಾಗಾದ್ರೆ ಅದೇ ಸಿಹಿ ನೆನಪಿನ ಬುತ್ತಿಯನ್ನ ಈ ಕೆಂದುಟಿಯಿಂದ ಒಂದೇ ಒಂದ್ಸಲ ಕೊಟ್ಬಿಟ್ರೆ ತುಂಬಾ ಸಂತೋಷ ಆಗುತ್ತೆ.
ಹಾ ಏನ್ರಿ ಇದು ಹುಡುಗಾಟ, ನೀವು ಇಷ್ಟೊಂದಲ್ಲಿ ಇಲ್ಲಿ?
ಯಾಕೆ, ಏನಾಗಿದೆ ಇಲ್ಲಿ?
ಹಾ
ಪ್ರಶಾಂತವಾದ ಸ್ಥಳ, ಹಕ್ಕಿಗಳ ಚಿಲಿಪಿಲಿ ಕಲರವ, ಚಿಗುರು ನಿಂತ ಮಾಮರದಿಂದ ಅಲೆ ಅಲೆಯಾಗಿ ತೇಲಿ ಬರ್ತಾ ಇರೋ ಕೋಗಿಲೆ ಇಂಪಾದ ಧ್ವನಿ, ಗರಿಬಿಚ್ಚಿ ಕುಣಿತಾ ಇರೋ ನವಿಲಿನ ನರ್ತನ, ಇವುಗಳೆಲ್ಲ ನೋಡ್ತಾ ಇದ್ರೆ
ನೋಡ್ತಾ ಇದ್ರೆ
ನನ್ನ ಮೈ ಮನಗಳಲ್ಲಿ, ರೋಮ ರೋಮಗಳಲ್ಲಿ ಪ್ರೇಮದ ಬಯಕೆ ಹೆಚ್ಚಾಗ್ತಾ ಇದೆ.
ಹ್ಮ್ ಹ್ಮ್
ಬಾರೆ
ಮಗು ಬಂದ್ಬಿಟ್ರೆ ಹ್ಮ್
ಮಗುನ ಅಲ್ಲ ಕಣೆ, ಈಗ ಸ್ಕೂಲ್ ಟೈಮು, ಅವನು ಹೇಗೆ ಬರೋದಕ್ಕೆ ಸಾಧ್ಯ?
ಹ್ಮ್
ಏನೇನೋ ನೆಪ ಹೇಳಿ ಆಟ ಆಡಿಸ್ತಾ ಇದೆಯಾ ನನ್ನ
ಇಲ್ಲಪ್ಪ, ಇಷ್ಟು ವರ್ಷ ಸಿಗದಿರೋ ಈ ನಿಮ್ಮ ಪ್ರೀತಿನ ಇವತ್ತು ಅಸಲು ಬಡ್ಡಿ ಸಮೇತ ವಸೂಲಿ ಮಾಡ್ತೀನಿ.
ಪ್ರೀತಿನ? ಆಹಾ, ಬಡ್ಡಿನ ಆಮೇಲೆ ವಸೂಲು ಮಾಡುವಂತೆ, ಮೊದಲು ಅಸಲು ಕೊಡ್ಬಾರೆ.
ಹ್ಮ್
Jai Hind Major Surya.
Jai Hind. Yes sir.
Major Surya, Pakistani सेना सीमा पर आक्रमण कर रही है। युद्ध की आशंका है। आपको तुरंत निकल जाना चाहिए और ड्यूटी पर रिपोर्ट करना चाहिए। You have been made the commander of this army mission. You should go immediately. Jai Hind.
Jai Hind.
ಏನ್ರಿ ಇದು, ರಜಾ ಹಾಕಿ ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿರ್ಬೇಕು ಅಂತ ಬಂದಾಗ್ಲೆಲ್ಲ ಏನಾದ್ರೂ ಒಂದಾಗುತ್ತಲ್ಲ ರೀ. ಏನ್ರಿ ಇದು ನನ್ನ ದುರ್ದೈವ?
ಇದು ನಮ್ಮ ದುರ್ದೈವ ಅಲ್ಲ ಕಣೆ, ನಮ್ಮ ಸುದೈವ. ಎಲ್ಲರ ಬದುಕಲ್ಲೂ ಇಂಥ ಅವಕಾಶ ಬರೋದಕ್ಕೆ ಸಾಧ್ಯನೇ ಇಲ್ಲ. ನನ್ನ ಮಿಲಿಟರಿ ಹೈಯರ್ ಆಫೀಸರ್ಸ್ ನಿನ್ನ ಗಂಡನ ಪರಾಕ್ರಮದ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಈ ಮಿಷನ್ಗೆ ನನ್ನನ್ನೇ ಚೀಫ್ ಕಮಾಂಡರ್ ಆಗಿ ನೇಮಕ ಮಾಡಿದ್ದಾರೆ. ಸುಮತಿ, ಈ ಬಾರಿ ಆ ಕುಹಕಿ ಪಾಕಿಸ್ತಾನ ಒದ್ದೋಡಿಸ್ತೀನಿ, ಗೆದ್ದು ಬರ್ತೀನಿ.
ರೀ, ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡ್ತಾ ಇರೋರು ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡೇ ಬಂದಿರ್ತಾರಲ್ವಾ?
ಹೇ, ಅದೆಂಥ ಸಿದ್ಧತೆಗಳನ್ನೇ ಮಾಡ್ಕೊಂಡು ಬರಲಿ, ಅದೆಂಥ ತಂತ್ರ ಕುತಂತ್ರಗಳನ್ನೇ ಮಾಡಲಿ, ಅದೆಲ್ಲವನ್ನು ದಿಟ್ಟತನದಿಂದ ಮೆಟ್ಟಿ ಬರ್ತೀನಿ. ಆ ಕುಹಕಿಗಳನ್ನ ಸುಟ್ಟಾಕ್ ಬರ್ತೀನಿ. ಸುಮತಿ, ಇದು ನಿರ್ಣಾಯಕ ಯುದ್ಧ. ಈ ಯುದ್ಧದಲ್ಲಿ ನಾನು ಗೆದ್ದು ತ್ರಿವರ್ಣ ಧ್ವಜನ ಎತ್ತಿ ಹಿಡಿತೀನಿ. ಒಂದು ವೇಳೆ ನಾನ್ ಸತ್ತು ಹುತಾತ್ಮ ಆದ್ರೆ ಈ ನನ್ನ ಪಾರ್ಥಿವ ಶರೀರದ ಮೇಲೆ ರಾಷ್ಟ್ರ ಧ್ವಜನ ಹೊತ್ಕೊಂಡು ಬರ್ತೀನಿ. ಒಂದಂತೂ ಸತ್ಯ, ಈ ಬಾರಿ ಈ ನನ್ನ ಹುಟ್ಟೂರು ಮರಿಕಟ್ಟಿ ಗ್ರಾಮಕ್ಕೆ ಇಂಡಿಯನ್ ಫ್ಲಾಗ್ ಬರದಂತೂ ಸತ್ಯ ಸತ್ಯ ಸತ್ಯ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.